Hello, welcome back to another vlog. ತುಂಬ ದಿನ ಆದಮೇಲೆ ವ್ಲಾಗ್ನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ಮದುವೆ ಅಂದರೆ ನಿಮಗೂ ಗೊತ್ತಿರುತ್ತೆ, ಸ್ವಲ್ಪ ಸಣ್ಣ ಪುಟ್ಟ ಕೆಲಸ ಕಾರ್ಯಗಳಿರುತ್ತೆ, ಬ್ಯುಸಿ ಇರ್ತೀನಿ. ಸೊ ಅದರಿಂದ ಸ್ವಲ್ಪ ವಿಡಿಯೋನ ಎಡಿಟ್ ಮಾಡೋದಕ್ಕೆ ಆಗಿರಲಿಲ್ಲ. ಇದು ಚಿಕ್ಕಪೇಟೆಗೆ ನಾವು ಬಟ್ಟೆ ಶಾಪಿಂಗ್ಗೆ ಅಂತ ಹೋಗಿದ್ದು ವ್ಲಾಗು. ತುಂಬ ವರ್ಷ ಆದಮೇಲೆ ನಾನು ಚಿಕ್ಕಪೇಟೆಗೆ ಹೋಗಿದ್ದು. ಫ್ರೀ ಬಸ್ ಇದ್ದ ಕಾರಣ ನಾವು ಕ ಇಲ್ಲಿಂದ ಮಾರ್ಕೆಟಿಗೆ ಬಸ್ಸಲ್ಲೇ ಹೋದೋ. ನೋಡ್ತಾ ಇರ್ಬೋದು, ಇಲ್ಲಿ ಆಂಜನೇಯ ಸ್ವಾಮಿ ಟೆಂಪಲ್ ಎಲ್ಲ ಹಾಗೆ ವಾಕ್ ವಾಕಬಲ್ ಇರೋದ್ರಿಂದ ಅಲ್ಲೇ ಇಳಿದ್ಬಿಟ್ಟು ಅಲ್ಲಿಂದ ಹೋಗ್ತಾ ಇದ್ದೀವಿ. ನಾನು, ಬಿಂದು, ಭವ್ಯ, ಸಹನಾ, ಮನು ಮತ್ತು ಋತ್ವಿಕ್ ಒಟ್ಟು ಆರು ಜನ ಹೋಗಿದ್ದು. ಅವರು ಸ್ಯಾರಿನ ತಕ್ಕೊಡ್ತೀವಿ ಅಂತ ಕರೆದಿದ್ರಲ್ಲ, ಸೊ ತೊಗೊಂಬರೋದಕ್ಕೆ ಅಂದ್ಬಿಟ್ಟು ಹೋಗಿದ್ದು. ಸೊ ಕಂಪ್ಲೀಟ್ ಸ್ಟ್ರೀಟಲ್ಲಿ ಏನು ತೊಗೋಬೇಕು ಏನು ಬಿಡಬೇಕು ಒಂದು ಗೊತ್ತಾಗೋದಿಲ್ಲ, ಯಾಕೆಂದರೆ ಅಷ್ಟು ಶಾಪಿಂಗ್ ಅಂಗಡಿಗಳಿದೆ ಅಲ್ಲಿ. ಕಂಪ್ಲೀಟ್ ಶಾಪಿಂಗ್ ಸ್ಟ್ರೀಟ್ ಆಗಿರೋದ್ರಿಂದ ದುಡ್ಡನ್ನು ಜಾಸ್ತಿ ತಗೊಂಡೋದ್ರೆ ತುಂಬ ಜಾಸ್ತಿ ತೊಗೊಂಬರ್ಬೋದು.
ಹೋಲ್ಸೇಲ್ ಅನ್ಸುತ್ತೆ ಭವ್ಯ.
ಇಲ್ಲ ಅಕ್ಕ, ಇಲ್ಲಿಂದನೇ ಐಟಮ್
ಹಾಂ, ನೋಡು ನೋಡು ಪೇಟೆಗೂ ಅಯ್ಯೋ ಇದೆ ಕಣೆ.
ಇಲ್ಲೇ ಸ್ಟಾರ್ಟು.
ಬರೀ ನೂರೈವತ್ತು ನೂರೈವತ್ತು.
ಹಾಂ, ಮ್ಯಾಟ್ಗಳು ನೋಡು.
ಎಲ್ಲ ಬರ್ತಡೇ ಪಾರ್ಟಿಗೆ ಬಿಂದು ಪಾರ್ಟಿ ಮಾಡೋದು ಬ್ರೈಟ್
ಹಾಂ
ನೀನೊಂದು ಹಾಕು ಇಲ್ಲಿ, ಒಳ್ಳೆ ವ್ಯಾಪಾರ.
ಹಾಂ ಹ್ಞೂ ನೀನೇ ಬಂದ್ಬಿಡು ಕಾಲೇಜ್ ಬಿಟ್ಬಿಟ್ಟು.
ಏನು ಏನ
ನಾನು ತಾರಿಗೆ ಬಟ್ಟೆ ತಗೋಬೇಕು. ಹ್ಞೂ ಎಷ್ಟು ಚೆನ್ನಾಗವ ನೋಡಪ್ಪಿ, ಅಲ್ಲಿ ನೋಡು ಡಾಲ್ ಎಲ್ಲ,
ಗೊಂಬೆಗಳು ನೋಡಿ ಎಂಗೇಜ್ಮೆಂಟ್.
ಎಂಗೇಜ್ಮೆಂಟು ಅವೆಲ್ಲ ಸಖತ್ತಾಗವೆ. ಹ್ಞೂ ಎಷ್ಟು ಚೆನ್ನಾಗೈತೆ ನೋಡು ಬಸವ ನೋಡು, Antique.
Mohammed plaza.
Mahavir plaza. Wow, you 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 ಬಿಂದುಗೆ ಅದೊಂದು ತಗೊಂಡ್ರೆ.
ಹ್ಞೂ ಅಪ್ಪಿ, ಮಹಾವೀರ ಪ್ಲಾಜಾ ಎಲ್ಲಿ ಹುಡ್ಕು? ನಿಧಾನಕ್ಕೆ ಹೋಗೋಣ. ಇದೊಂದು ತಗೋಬೇಕಣ ಜಡೆದು.
ಫೈನಲಿ ಅವರು ಬಂದರು. ಹಾಗೆ saree shopping ಹೋಗಿದ್ದೀವಿ. ಸೊ ನೋಡ್ತಾ ಇರ್ಬೋದು, ಸ್ಯಾರಿ ಅಂತೂ ಒಂದಕ್ಕಿಂತ ಒಂದು ಸೂಪರ್ ಆಗಿದೆ.
ಬಾ,
ಹಾಗೆ ಅಲ್ಲೇ ಅವರು ಡೆಮೋನು ಸಹ ತೋರಿಸ್ತಾರೆ, ಅದರಿಂದ ಹೇಗೆ ಕಾಣಿಸುತ್ತೆ ಏನು ಅಂತ ನೋಡ್ಬೋದು. ನಮ್ಮ ಬಿಂದುಗೆ ಫೈನಲಿ ಈ ಸ್ಯಾರಿ ಈ ಕಲರ್ ಸ್ಯಾರಿನೇ ಸೆಲೆಕ್ಟ್ ಆಗಿದ್ದು. ಬಟ್ ಬೇರೆ ಕಡೆ ನಾವು ತೊಗೊಂಡು, ನಾನು ಅಲ್ಲಿ ಶೂಟೆಲ್ಲ ಮಾಡೋದಕ್ಕೆ ಹೋಗಲಿಲ್ಲ, ಏನು ಇಲ್ಲೇ ಮಾಡಿದ್ವಲ್ಲ, ಸೊ ಅಲ್ಲೆಲ್ಲ ಮಾಡಲಿಲ್ಲ. ನೋಡ್ತಾ ಇರ್ಬೋದು.
देखिए कैसे है। कांजीवरम ज़्यादा नहीं, कपड़ा देखिए, कपड़ा देखो, पूरा ऐसे पहनना तो ऐसा आता है। ये सेम, उधर रेट ज़्यादा नहीं है, ये वाला पहनना तो ऐसा शादी को पहनता ना। स्टाइल स्टाइल ಮಾಡಿದ್ರೆ ಸೀರೆ ಸಕ್ಕ ಬರ್ತದೆ. इसमें प्लेन
ಓಯ್ ಗುಂಡು.
सब अभी सामने होना तो बेजार नहीं होता, अब सामने होना तो बेजार नहीं होता, खुशी में रहता आज दिन पूरा खुश।
ಸೆಲೆಕ್ಟ್ ಮಾಡಿದೆ.
ಹಂಗೆ ಜಾಗ ಇಲ್ಲ ಅಂದ್ರೆ ಅದು.
ಚೆನ್ನಾಗಿ ಕಾಣಿಸ್ತಿದೆ ಆ್ಯಕ್ಚುಲಿ, ಚೆನ್ನಾಗೇನೋ ಕಾಣಿಸ್ತಿದೆ.
ಒಂದ್ಸಲ ಹಾಕ್ತಾಳೆ, ಒಂದ್ಸಲ ಅಷ್ಟೇ.
ಏನಂದ್ರೆ ಈ ಥರದೆಲ್ಲ ಡಿಸೈನರ್ ಪೀಸ್ ಹಾಕ್ತೀವಿ.
ಎಸ್ಕೆ ಸಮ ಇಲ್ಲೇ ಎಲ್ಲ ಸಿಗ್ತಾವಲ್ಲ ರೇವಂಡ. ಈ ಡಾಲ್ಸ್ ಎಷ್ಟು ಇವೆಲ್ಲ ಡಾಲ್ಸ್ಗಳು ಮದುವೆದು? ಹಾಂ, ಏನು ಜೋಡ್ಸೈ
ಇನ್ನೇನಮ್ಮ?
ಅಪ್ಪಿ ಬಟ್ಟೆ ತಗೋಬೇಕಣ.
ಹಾಂ,
ಯಾಕೋ
ಅವಾಗ ನೆನೆ ಒನ್ ಟೂ ತ್ರೀ ತೌಸಂಡ್ ಕಡಿಮೆ ಆಗುತ್ತೆ. ನಮಗ್ ವೇಟ್ ಮಾಡ್ತವ್ರೆ.
ಏ ಎಲ್ಲ ಅಲ್ಲೆಲ್ಲ ಸಿಗುತ್ತೆ ಕಣೆ, ತಿನ್ನವೇ ಕಣೋ. ಬಾ, ಎಷ್ಟು ಚೆನ್ನಾಗೈತೆ ನೋಡಪ್ಪಿ. ಹ್ಞೂ ಅದು ಅಂತ ಕೇಳು ಅವಳನ್ನೇ.
ದೀಪಕ್ಕನ ಕೇಳ.
ಏನು ಹೇಳೋದು? ಹೊಸ್ಲು
ಸ್ಯಾರಿ ಎಲ್ಲ ಶಾಪಿಂಗ್ ಮಾಡೋ ಅಷ್ಟರಲ್ಲೇ ಸಂಜೆ ಆಗೋಯ್ತು. ಸಂಜೆ ಎಲ್ಲ ಮುಗಿಸ್ಕೊಂಡು ಮನೆಗೆ ಹೋದೋ. ಹಾಗೆ ನೆಕ್ಸ್ಟ್ ಡೇ ಮಾರ್ನಿಂಗು ನಾವಿಲ್ಲಿ ಯಡಿಯೂರಿಗೆ ಬಂದಿದ್ದು. ಯಾಕೆ ಅಂದರೆ ನಾವು ದೇವಸ್ಥಾನದಲ್ಲೇ ಮದುವೆ ಮಾಡ್ತಿರೋದ್ರಿಂದ ಅಲ್ಲಿ ಯಾವ್ಯಾವ ರೀತಿ ಇದೆ ಅಥವಾ ಪ್ರೋಸೆಸ್ ಏನೇನಿರುತ್ತೆ, ಒಬ್ಬೊಬ್ರು ಹೇಗೆ ಅಂದರೆ ಅಮೌಂಟ್ ಇಷ್ಟು ಅಂತ ಕಟ್ಟಿಸ್ಕೊಂಡು ಅವರೇ ಕಂಪ್ಲೀಟ್ ಎಲ್ಲ ಮಾಡಿಕೊಡ್ತಾರಲ್ವ. ಸೊ ಇವೆಂಟ್ ಮ್ಯಾನೇಜ್ಮೆಂಟ್ ಆ ಥರ ಯಾರಾದರೂ ಇದೆಯಾ, ಏನು ಹೇಗಿದೆ ಅಲ್ಲಿ ವಾತಾವರಣ ಅನ್ನೋದು ನಮಗೆ ಗೊತ್ತಿರಲಿಲ್ಲ. ಸೊ ಅದರಿಂದ ನಾವು ಒಂದ್ಸಲಿ ಹೋಗಿ ವಿಚಾರಿಸಿದ್ರೆ ನಮ್ಗೆ ಐಡಿಯಾ ಬರುತ್ತೆ ಅಂದ್ಬಿಟ್ಟು ಹೋಗಿದ್ದು. ಯಡಿಯೂರು ಸಿದ್ಧಲಿಂಗೇಶ್ವರ ದೇವಸ್ಥಾನಕ್ಕೆ ನಾನು ಸಿಕ್ಸ್ ಸ್ಟ್ಯಾಂಡರ್ಡ್ ಇದ್ದಾಗ ಹೋಗಿದ್ದು, ಅದಾದಮೇಲೆ ನಾವು ಹೋಗೇ ಇರಲಿಲ್ಲ. ಇವಾಗ ನೀವು ನೋಡ್ತಿರೋ ಅಂಥದ್ದು ಇದು ಇವೆಂಟ್ ಮ್ಯಾನೇಜ್ಮೆಂಟ್ ಕಂಪ್ಲೀಟ್. ಇವ್ರಿಗೆ ಅಂದರೆ ಮದುವೆ ಹಾಗೆ ಊಟ ಎರಡೂ ಸಹ ಇವ್ರಿಗೆ ವಹಿಸೋ ಥರ ನಾವು ಕೇಳ್ಕೊಂಬಂದು. ನಾವು ಅವತ್ತು ಹೋಗಿದಾಗ ಅತ್ತೇನೋ ಮದುವೆ ಆಗಿತ್ತಂತೆ, ಅದರಿಂದ ಇನ್ನೂ ಎಲ್ಲ ಪೆಂಡೋಲೆಲ್ಲ ಹಾಗೇ ಇತ್ತು. ಮೇ ಬಿ ಡ ಹಾಗೇ ಇರುತ್ತೆ ಅನಿಸುತ್ತೆ. ನಾವು ಗೊ ನಾವು ಹೋದಾಗ ಒಟ್ಟಿನಲ್ಲಿ ಹತ್ತು ಮದುವೆ ಆಗಿದ್ದು ಅವತ್ತು. ನಾವು ಹೋಗಿದ್ದು ಮಂಡೇ ಆಗಿದ್ದರಿಂದ ಸಂಡೇ ಹತ್ತು ಮದುವೆ ಆಗಿದ್ವಂತೆ. ಇವಾಗ ನೀವು ನೋಡ್ತಿರೋವಂಥದ್ದು ಇದು ಕಲ್ಯಾಣ ಮಂಟಪ. ಹಾಗೆ ಹಿಂದೆಗಡೆ ಧಾರೆ ಮುಹೂರ್ತನ ಮಾಡಿಕೊಡ್ತಾರೆ.
ಕರ್ಕೊ ಬರ್ತೀವಿ. ಕರ್ಕೊಬಂದು ಇಲ್ಲಿ ಹುಡುಗನಿಗೆ ಕಾಲು ತೊಳಸ್ತೀವಿ. ಹುಡುಗಿಯರು ಹೊಸ ಹುಡುಗಿ ಕಡೆ ಹೊಸ ತಟ್ಟೆ ಚಂಬು ತರ್ತೀವಿ. ಇದು ಮಾಡಿ
ಇಲ್ಲ ಬಿಡು, ಸಾಕು ಬಿಸಿ.
ಇಲ್ಲೇ ಚಪ್ರ ಹಾಕಿರ್ತೀವಿ. ಚಪ್ರ ಹಾಕಿ ಕಳಶ ಪೂಜೆ, ಮಾಂಗಲ್ಯ ಪೂಜೆ, ಮಾಂಗಲ್ಯ ಧಾರಣೆ ಎಲ್ಲ ಇಲ್ಲೇ ಮಾಡಿಸ್ತೀವಿ. ಪಕ್ಕದ ರೂಮಲ್ಲಿ ಧಾರೆ ಮುಹೂರ್ತ ಮಾಡಿಸ್ತೀವಿ. ಶಾಮಿಯಾನ ಹಾಕಿ ವ್ಯವಸ್ಥೆ ಮಾಡ್ತೀವಿ. ಮಳೆ ಬೆಳಗ್ಗೆ ಬರಲ್ಲ, ಬೆಳಗ್ಗೆ ಬರಲ್ಲ.
ದಾರಿ ಮತ್ತೆ ಇದು ಮಾಡಿಸಲ್ಲ.
ಇಲ್ಲ, ಈಗ ಮಾಂಗಲ್ಯ ಎಲ್ಲ ಪೂಜೆ ಎಲ್ಲ ಶಾಮಿಯಾನ ಮಾಡ್ತೀವಿ. ಇಲ್ಲಿ ಯಾಕೆ ಮಾಡ್ಸಿಲ್ಲ ಅಂದರೆ ಸುಮಾರು ಎಲ್ಲರ ಕೈಯಲ್ಲಿ ಧಾರೆ ಮುಹೂರ್ತ ಮಾಡಿಸ್ಬೇಕಲ್ಲ, ಲೇಟ್ ಆಗ್ಬಿಡುತ್ತೆ. ಅದಕ್ಕೆ ಅಲ್ಲಿ ಸೈಡಲ್ಲಿ ಚೇರ್ ಇದಾಕಿ ಅಲ್ಲೇ ಕುಂಡಿಸ್ತೀವಿ ಎಲ್ಲರೂ. ಈ ಸರಳವಾಗಿ ಮಾಡ್ಸೋಂಥದ್ದು ಇದೆ.
ಅಯ್ಯೋ, ಅವತ್ತು ಎಷ್ಟು ಮದುವೆ ಅಂತ ಕೇಳೋಣ. ಇದೇನು ಒಂದರಲ್ಲಿ ಒಂದು ಜಾಗ ಒಂದು ಮದುವೆ ಆದಂದ್ರೆ ಒಂದು ಹತ್ತು ಹದಿನೈದು ಮದುವೆ. ಎಷ್ಟು ಅದೃಷ್ಟ ಗೊತ್ತಾ?
ಏನಂತೆ?
ರೂಮ್ ಇಲ್ಲೆಲ್ಲೂ ಹತ್ರವಾಗಿಲ್ಲ. ಇಲ್ಲ, ಹತ್ರದಲ್ಲ, ಎಲ್ಲ ಇತ್ತು, ಹೊಡೆದಾಕ್ಬಿಟ್ರು. ಅದೇ ಇಲ್ಲಿ ಯಾವುದು ಹಸೆ ಹಚ್ಚೋದು, ಅರ್ಶಿನ ಎಣ್ಣೆ ಶಾಸ್ತ್ರ, ವಿಳೆ ಶಾಸ್ತ್ರ ಎಲ್ಲ ಅಲ್ಲಿ ಮಾಡ್ಕೊಂಡು ನೀವು ಇಲ್ಲಿಗೆ ರೆಡಿ ಆಗ್ಬಿಟ್ಟು ಗಂಡಿನ ಕರ್ಕೊಬರ್ಬೇಕು. ಅಲ್ಲಿಂದ ವಾದ್ಯದಲ್ಲಿ ಕರ್ಕೊಬರ್ತೀವಿ ನಾವು.
ಅಲ್ಲಿ ಕಂಕಣ ಕಟ್ಸ್ತಾರೆ, ಕಂಕಣ ಕಟ್ಸಿ ಬಾಚಿನ ಕಟ್ಸ್ತೀರಲ್ವ?
ಇಲ್ಲಿ ಚಪ್ರ ಹಾಕಿ ಪ ಹಾಂ, ಅಲ್ಲಿ ಬಾಸಿಂಗ ಎಲ್ಲ ಕಟ್ಸಿ ವಾದ್ಯದಲ್ಲಿ ಕರ್ಕೊಬರ್ತೀವಿ. ಇಲ್ಲಿ ಮದುವೆಗೆಲ್ಲ ರೆಡಿ ಮಾಡ್ಕೊಂಡಿರ್ತೀವಿ, ಚಪ್ರ ಹಾಕಿರ್ತೀವಿ, ಪಂಚಕಲಶ ಹೂಡಿರ್ತೀವಿ.
ಇಲ್ಲಿ ಪಾದ ಪೂಜೆ ಮಾಡಿಸ್ತಾರೆ, ಒಳಗಡೆ ಮದುವೆ ಮಾಡಿಸ್ತಾರೆ.
ಇಲ್ಲಿ ಗಂಡಿಗೆ ಕಾಲು ತೊಳಸ್ತೀವಿ.
ಕಂಕಣ ಕಟ್ಟೋದು ಅಲ್ಲೇನಾ ಅಥವಾ ಅದೆಲ್ಲ ಇಲ್ಲೇ ಮಾಡ್ತೀರಾ?
ಇಲ್ಲ, ಇಲ್ಲೇ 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 ಮಾಡಿಸ್ತೀವಿ. ಇಲ್ಲ, ಕೆಲವರು ರೂಮಲ್ಲೇ ಕಟ್ಕೊಬರ್ತಾರೆ. ಅವ್ರು ಹಿರೀಕರಿದ್ರೆ ಕಟ್ಟಿಸ್ತಾರೆ, ಇಲ್ಲ ದಾಸಪ್ಪ ಇದ್ರೆ ಅವರು ಅವ್ರ ನಿಮ್ಮಿದ್ರೆ
ಹಾಂ ಹಾಂ
ಅಂದ್ರೆ ಅರ್ಲಿ ಬಂದ್ಬಿಡ್ಬೇಕು, ಒಂದು ಏಳು ಗಂಟೆಗೆಲ್ಲ ಬಂದ್ಬಿಟ್ರೆ
ನೀವು ಏನು ಶಾಸ್ತ್ರ ಮಾಡ್ತೀರಾ, ರೂಮಲ್ಲೇ ಮಾಡ್ಕೊಂಡು ಬರ್ಬೋದು.
ಹಾಂ,
ಇಲ್ಲ
ಶಾಸ್ತ್ರ ಎಲ್ಲ.
ಅಂದರೆ ಆ ಹೆಣ್ಣು ಗಂಡು ಆಲ್ಟಿಂಗ್ ಇರ್ತಾವಲ್ಲ, ಹೆಣ್ಣು ಗಂಡು ಜೊತೆಗೆ ಸೋದ್ರ ಮೋದಿರು.
ಹಿರೀಕರಿದ್ರೆ ಕೆಲವ್ರು ಮಾಡ್ಕೊತಾರೆ, ಇಲ್ಲ ಪುರೋಹಿತರು ಬೇಕು ಅಂದ್ರೆ ಕಳಿಸ್ಕೊಡ್ತೀವಿ. ಏನಾರು ಹೇಳ್ತೀನಿ, ಬೇಕಾದ್ರೆ ಮಾಡಿಸ್ಬೇಕಾದ್ರೆ.
ಅದು ಹಸೆ ಕಂಬ ಎಲ್ಲ ಎಲ್ಲ ನಿಮ್ದೇನಾ?
ಆರೂವರೆ ಏಳು ಗಂಟೆ ಬಂದ್ಬಿಟ್ರೆ ಎಲ್ಲ.
ಅಸ್ಕಂಬ ಎಲ್ಲ ನೀವು ತರಬೇಕು. ಅಸ್ಕಂಬ, ಹತ್ತಿ ಕಡ್ಡಿ, ಒಂಬಾಳೆ ಕಲಶ ಎಲ್ಲ ನೀವು ತರಬೇಕು.
ಕಳಶ ಅದೇ ಹುಡುಗಿಯರ್ ತರಬೇಕು.
ನಾವು ಅಸ್ಕಂಬ.
ಅವರು ಅಲ್ಲಿ ಯಾವ್ಯಾವ ಶಾಸ್ತ್ರ ಮಾಡಿಕೊಡ್ತಾರೆ, ಏನೇನು ಅಂತ ಎಲ್ಲ ಡೀಟೇಲ್ಸ್ ಹೇಳಿದ್ರು. ಹಾಗೆ ಅದನ್ನ ಬಂದಮೇಲೆ ಎಷ್ಟೆಷ್ಟಾಗುತ್ತೆ ಏನೇನು ಅಂತ ಅದನ್ನೊಂದು ಲಿಸ್ಟ್ ಮಾಡಿಸ್ಕೊಂಡು, ಹಾಗೆ ರೂಮ್ ಬೇಕಿತ್ತಲ್ವ, ಸೊ ರೂಮ್ಗಳು ಯಾವ ಥರ ಇದೆ ಅಂತ ನೋಡ್ಕೊಂಬರೋಣ ಅಂದ್ಬಿಟ್ಟು ಹೋಗಿದ್ದು. ನೀವು ನೋಡ್ತಿರ್ಬೋದು ರೂಮೆಲ್ಲ ತುಂಬ ನೀಟಾಗಿದೆ. ಇದು ಟೂ ಫಿಫ್ಟಿ ಏನೋ, ಅಂದರೆ ಮದುವೆ ಮದುವೆ ಮಾಡ್ತಾರೆ ಅವ್ರಿಗೆ ಕೊಡೋದಿಲ್ಲ ಹಾಗೆ ಹೇಗೆ ಅಂತಿದ್ರು. ಬಟ್ ಟೂ ಫಿಫ್ಟಿಗೆ ವರ್ತ್ ಅಂತ ಹೇಳ್ಬೋದು. ತುಂಬಾ ಚೆನ್ನಾಗಿದ್ದಾವೆ ರೂಮ್ಗಳು, ಸಾಕು ಇಷ್ಟಿದ್ರೆ.
ಹ್ಞೂ, ಹೋಗ್ಲಿ ಬಿಡು ಅಡಿ. ಏನಪ್ಪಿ?
ಎಷ್ಟು ಕೊಡ್ತೀರಾ?
ಮದುವೆದು ಚ ಅದೇ ಚೌಟ್ರಿ ಅದನ್ನೆಲ್ಲ ನೋಡಿಕೊಂಡು ಎಲ್ಲ ಫಿಕ್ಸ್ ಮಾಡಿಕೊಂಡು ಬಂದು ನೆಕ್ಸ್ಟು ಬರಬೇಕಾದ್ರೆ ಆನ್ the way Kichanahalli ಮನೆ ಹೋಗ್ಬೇಕಾದ್ರೇ ನೋಡ್ಕೊಂಡು ಹೋಗಿದ್ದೋ, ಕಿಚ್ಚನಹಳ್ಳಿ ಮನೆಗೆ ಬರಬೇಕು ಅಂತ. ಸೊ ಹೋಗೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಫಸ್ಟ್ ಟೈಮ್ ಹೋಗಿದ್ದು, ತುಂಬಾ ಚೆನ್ನಾಗಿದೆ. ಫುಡ್ ವೈಸು ಅಷ್ಟೇ ತುಂಬ ಚೆನ್ನಾಗಿ ಕ್ವಾಲಿಟಿನ ಮೇಂಟೈನ್ ಮಾಡಿದ್ದಾರೆ. ಹಾಗೆ ಹೋಟೆಲು ಅಷ್ಟೇ ತುಂಬ ನೀಟಾಗಿದೆ.
ಅವತ್ತಿಂದ ಹೋಗ್ಬೇಕು ಅಂತ.
ಕಿಚನ್ ಹಳ್ಳಿ ಮನೆಯಲ್ಲಿ ಊಟ ಮಾಡಿಕೊಂಡು ಹಾಗೆ ಆನ್ the way ಬರ್ತಾ ಮರೂರು ಹ್ಯಾಂಡ್ ಪೋಸ್ಟ್ ಹತ್ರ ರೋಡ್ ತುಂಬ ರೋಡ್ ಸೈಡಲ್ಲಿ ಪಕ್ಕದಲ್ಲೇ ಅಂಗಡಿಗಳಿರ್ತವೆ. ಫ್ರೆಶ್ಶಾಗಿ ತರಕಾರಿಗಳು ಸಿಗುತ್ತೆ, ಸೊಪ್ಪು ಸಿಗುತ್ತೆ, ಹಾಗೆ ಹಣ್ಣುಗಳು ಸಹ ಸಿಗುತ್ತೆ. ಇವಾಗ ಹೇಗಿದ್ರೂ ಹಳಸಿನಣ್ಣು ಸೀಸನ್ ಆಗಿರೋದ್ರಿಂದ ಹಳಸಿನಣ್ಣು ತೊಗೊಂಬರೋಣ ಅಂದ್ಬಿಟ್ಟು ಹೋದೋ. ಬಟ್ ಹಳಸಿನಣ್ಣು ಏನು ಅಷ್ಟೊಂದು ಇಷ್ಟ ಆಗಲಿಲ್ಲ. ಅಕ್ಕ ಸ್ವಲ್ಪ ಸೊಪ್ಪೆಲ್ಲ ತೊಗೊಂಡ್ರು. ತೊಗೊಂಡ್ಮೇಲೆ ಮನೆಗೆ ಬಂದು. ಸೊ ಹೀಗಿತ್ತು ಚಿಕ್ಕಪೇಟೆ ಶಾಪಿಂಗ್ ಆಗಿರ್ಬೋದು, ಯಡಿಯೂರಲ್ಲಿ ಚೌಟ್ರಿ ಬುಕ್ಕಿಂಗ್ ಅದೆಲ್ಲ ಆಗಿರ್ಬೋದು. ಸೊ ಹೋಗಿ ಬರ್ತೀನಿ. ನೆಕ್ಸ್ಟ್ ಒಂದು ಇಂಟ್ರೆಸ್ಟಿಂಗ್ ವ್ಲಾಗ್ ಜೊತೆ ನಿಮ್ಮನ್ನೆಲ್ಲ ಮೀಟ್ ಮಾಡ್ತೀನಿ. Thanks for watching. Bye.